Hi hello welcome to YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಯಾರಿಗೆ ಬಕ್ರ ಮಾಡ್ತಾಯಿದ್ದೀನಿ ಅಂದರೆ ಅನು ಅನ್ನೋರಿಗೆ. ಆ ಅನು ಅನ್ನೋರನ್ನ ಬಕ್ರ ಮಾಡಿ ಅಂತ ಜೀವನ ಅನ್ನೋರು ನಂಬರ್ ಕೊಟ್ಟರು. Engineer college last year student. Aunty ಅನುಗೆ ಬಕ್ರ ಮಾಡಿ ನೋಡೋಣ, ಅವಳು ಬಕ್ರ ಆಯ್ತಾಳ ನೋಡೋಣ, ರ್ಯಾಶ್ ಆಗ್ಬೋದು ಅನಿಸುತ್ತೆ. ರ್ಯಾಶ್ ಆಗೋ ಥರ ನೀವು ಮಾತಾಡಬೇಕು, ಇಲ್ಲಾಂದರೆ ಅವಳು ರ್ಯಾಶ್ ಆಗಲ್ಲ ಅಂತ ಹೇಳಿದ್ದ ಹೇಳ್ಬಿಟ್ಟು ನಂಬರ್ ಕೊಟ್ಟಿದ್ದಾನೆ. ನೋಡೋಣ ಬನ್ನಿ ರ್ಯಾಶ್ ಆಗ್ತಾನೆ ಏನು ಅಂತ. ವಿಡಿಯೋನ ಸ್ಕಿಪ್ ಮಾಡ್ದಲೇ ದಯವಿಟ್ಟು ನೋಡಿ ಫ್ರೆಂಡ್ಸ್. ಏನು ಗೊತ್ತಾ, ನಿಮಗೆ ಗೊತ್ತಿರೋರು ಪರಿಚಯ ಇರೋರಿಗೆ ಏನಾದರೂ ಬಕ್ರ ಮಾಡಬೇಕು ಅಂದರೆ ನನಗೊಂದು ಕಮೆಂಟ್ ಹಾಕಿ ಮತ್ತು ನಂಬರ್ ಕೊಡಿ, ನಾನು ಅವ್ರಿಗೆ ಬಕ್ರ ಮಾಡ್ತೀನಿ, ಮಿಸ್ ಮಾಡಲ್ಲ. ನೀವು ನಂಬರ್ ಕೊಟ್ಟರೆ ಏನಾದರೂ ನಾನು ಬಕ್ರ ಮಾಡೇ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಫೋನ್ ಮಾಡಿಬಿಟ್ಟು ಬಕ್ರ ಮಾಡೋಣ.
Two, one, two, three, four. Bakra, Bakra, Bakra.
Hello
hello.
Hello ಅನುನಾ?
ಹಾ, ಅನುನೇ.
ಹಾಂ, ಏನು ಮಾಡ್ತಿದ್ದೆಪ್ಪ?
ಏನಿಲ್ಲ, ಕೂತಿದ್ದೆ. ಯಾರು ಅಂತ ಗೊತ್ತಾಗ್ಲಿಲ್ಲ.
ಹೌದಾ, ಯಾರು ಅಂತ ಗೊತ್ತಾಗೋದೇನು ಬೇಡ.
ಹ್ಮ್.
ಅಲ್ಲ ಕಣಪ್ಪ, ನೀನ್ ಕಾಲೇಜಿಗೆ ಹೋಗ್ತೀಯ, ಎಲ್ಲಿಗೆ ಹೋಗ್ತೀಯ?
ಹ್ಮ್. ಕಾಲೇಜು.
ಕಾಲೇಜು ತಾನೆ? ನೀನ್ ಸೀನಿಯರ್ ತಾನೆ?
ಹಾ. ಹಾ.
ಅಲ್ಲ ಕಣೋ, ಎಲ್ಲಾರ್ಗು ರೇಗಿಸ್ಕೊಂಡು ಈಗ ಸೇರ್ಸಿದ್ವಿ ನಮ್ಮ ಹುಡ್ಗಿನ. ಆ ನೀನ್ ಆ ಹುಡ್ಗಿಗೆ ಏನಕ್ಕೆ ರೇಗಿಸ್ತೀಯ ಅಷ್ಟೊಂದು?
ಯಾರನ್ನ?
ಆ ಯಾರು ಅಂತ ಅವ್ರ ಹೆಸರು ಬೇರೆ ಹೇಳ್ಬೇಕಾ ನಿನ್ಗೆ?
ನಾನಾ?
ಆ ಆ.
ನಾನ್ ಯಾರನ್ನೂ ರೇಗಿಸಿಲ್ಲ.
ಅಲ್ಲ ಕಣಪ್ಪ, ನಿಮ್ಮನೇಲೂ ಕಷ್ಟಪಟ್ಟು ಓದಿಸ್ತಾರೆ, ನಾವು ಕಷ್ಟಪಟ್ಟು ಓದಿಸ್ತೀವಿ ತಾನೆ. ಅಪ್ಪ ಅಮ್ಮ ಏನು ಕಳ್ಸೋದೇಳು?
ನಾನ್ ಆಂಟಿ?
ಹಾ, ಅವ್ಳು ನಿನ್ನ ಹೆಸರು ಹೇಳ್ತಾನೆ ಮನೇಲಿ ಎಷ್ಟೊಂದು ಅಳ್ತಾ ಇದ್ದಾಳೆ ಗೊತ್ತಾ ಅಲ್ಲಿ. ರೇಗ್ಸ್ ರೇಗ್ಸ ಅವಶ್ಯಕತೆ ಏನಿದೆ ಹೇಳು ಫಸ್ಟ್.
ಯಾರು? ಆಂಟಿ, ನನ್ ವಾರ ಒಂದ್ ವಾರ ಆಯ್ತು ಕಾಲೇಜ್ಗೆ ಹೋಗಿ, ನಿನ್ನೆಯಿಂದ ಹೋಯ್ತಿದ್ದೀನಿ.
ಹೌದು ಕಣಪ್ಪ, ನಿನ್ನೆ ಸ್ಟೋರಿನೇ ಹೇಳ್ತಿರೋದು, ನಿನ್ನೆ ಸ್ಟೋರಿ ಇವತ್ತಿನ ಸ್ಟೋರಿನೇ ನಾನು ಹೇಳ್ತಿರೋದು.
ಇವತ್ತಾ?
ಇವತ್ತಲ್ಲ ಕಣಪ್ಪ, ಹದ್ನೈದ್ ದಿವಸ ತಿಂಗ್ಳಿಂದನೂ ಇದು ನಡೀತಾ ಇದೆ ಆಯ್ತಾ.
ಹಾ.
ಅವಳು ಮನೇಲಿ ಹೇಳ್ಕೊಂಡಿಲ್ಲ.
ಯಾರು ಅಂತ ಗೊತ್ತಾಗ್ಲಿಲ್ಲ. ಯಾರು ಅಂತ ಹೆಸರು ನಾನು ಏನಂತ ಹೇಳ್ತೀನಿ ಆಂಟಿ.
ಅಲ್ಲ ಕಣಪ್ಪ, ಸರಿ, ಹೆಸ್ರು ಅವಶ್ಯಕ
ನೀವ್ ಯಾರು ಅಂತ ಹೇಳಿ ಒಲಿ, ನೀವ್ ಸುಮ್ನೆ ಹಿಂಗ್ ಮಾತಾಡುದ್ರೆ.
ಅಲ್ಲ ಕಣ, ಒಂದ್ ನಿಮಿಷ ನಾನು ಹೇಳ್ತಾ ಇದೀನಿ ತಾನೇ, ರೇಗ್ಸ ಅವಶ್ಯಕತೆ ಏನಿದೆ?
ನಾನ್ ಯಾರಿಗೂ ಏನು ರೇಗ್ಸೇ ಇಲ್ಲ ಅಲ್ಲ.
ಅವ್ ಈ ಸುಮ್ನೆ ಹೇಳಕ್ಕೆ ನಮ್ಮ ಹುಡ್ಗಿ ಹೇಳಕ್ ಹೆಂಗ್ ಕಾರಣ?
ಹುಡ್ಗಿ ಯಾರು? ನನ್ ನಮ್ ಕ್ಲಾ ನಮ್ ಬ್ರಾಂಚ್ ಅಲ್ಲಿ ಇರೋದೇ ಫೈ ಐದ್ ಜನ ಹುಡ್ಗಿರು.
ಹಾ,
ಅದ್ ಬಿಟ್ರೆ ನಾನ್ ಯಾರು ಹುಡ್ಗಿರ್ ಜೊತೆನೂ ನಾನ್ ಮಾತಾಡಲ್ಲ.
ನಿನ್ ಸಿ ನಿನ್ ಕ್ಲಾಸ್ ಅವರಲ್ಲ ಕಣೋ, ಈಗ ಸೇರ್ಕೊಂಡಿರೋ ಹುಡ್ಗಿರು ಈ ವರ್ಷ, ಲಾಸ್ಟ್ ಇಯರ್ ಅಲ್ಲಿ.
ಲಾಸ್ಟ್ ಇಯರ್ ಅಲ್ಲಿ ಸೇರ್ಕೊಂಡಿರೋ ಹುಡ್ಗಿರಾ?
ಹಾ.
ಆಂಟಿ, ನಾನ್ ಯಾರನ್ನೂ ರೇಗ್ಸೋದೇ ಇಲ್ಲ, ನಾನ್ ಯಾರನ್ನೂ ಮಾತಾಡ್ಸೋದೇ ಇಲ್ಲ. ನಾನ್ ನಮ್ ಬ್ರಾಂಚ್ ಹುಡ್ಗಿರ್ ಬಿಟ್ರೆ ನಂಗೆ ಇನ್ ಯಾರು ನಾನು ಅಷ್ಟು ಕ್ಲೋಸ್ ಇಲ್ಲ ಆಂಟಿ. ಮೇ ಬಿ ಈಸಿ ಅನ್ನೋ ಅನ್ಸುತ್ತೆ, ನೋಡ್ ಕೇಳಿ.
ಅಲ್ಲ ಕಣಪ್ಪ, ನಿನ್ ನಂಬರೇ ಕೊಟ್ಲು ಅವಳು.
ನನ್ ನಂಬರ? ಒಂದ್ ನಿಮಿಷ, ಯಾರ್ ಪೇರೆಂಟ್ಸ್ ಹೇಳಿ.
ನಿನ್ಗೆ ಯಾರ್ ನೀನ್ ಯಾರಿಗ್ ರೇಗ್ಸಿದ್ಯಾ ಅಂತ ನಿನಗೆ ಗೊತ್ತಿಲ್ಲ ಅಂದ್ಮೇಲೆ ಪೇರೆಂಟ್ಸ್ ಇಟ್ಕೊಂಡು ಯಾಕೆ ನಾಳೆ ಕಾಲೇಜಿಗೆ ಬಂದಾಗ ಮತ್ತೆ ಅವಳಿಗೆ ಇದ್ ಮಾಡಕ್ಕ?
ನಾನಾ?
ಹಾ.
ಆಂಟಿ, ನೀವ್ ಯಾರು ಅಂತ ಹೇಳಿದ್ರೆ ನಾನ್ ಫುಲ್ ಮ್ಯಾಟ್ರ್ ಹೇಳ್ತೀನಿ ಏನು ಅಂತ. ಆಂಟಿ, ನಂಗೆ ನಿಜ ನಂಗೆ ಗೊತ್ತಾಯ್ತಿಲ್ಲ. ನಾನ್ ಯಾರಿಗೂ ರೇಗ್ಸಲ್ಲ ಆಂಟಿ.
ಅಲ್ಲ ಕಣ, ನನ್ ನನ್ನ ನನಗೆ ಸುಳ್ಳು ಹೇಳ್ಕೊಂಡು ಅವಶ್ಯಕತೆ ಏನಿದೆ ನಿನಗೆ ಫೋನ್ ಮಾಡೋದು ನಾನು?
ಒಳ್ಳೆ ನಿಮ್ ಹೆಸ್ರೇನ್ ಹೇಳಿ?
ಶ್ವೇತಾ ಅಂತ.
ವೇತನ?
ಹಾ.
ಯಾರ್ ಪೇರೆಂಟ್ಸು?
ಅದನ್ನ ಹೇಳಲ್ಲ ಕಣಪ್ಪ ನಾನು. ನಾಳೆ ನಾನ್ ನಾನು ಅಲ್ಲ ಕ- ಅಲ್ಲ ಒಂದ್ ನಿಮಿಷ, ನಾನು ಏನಕ್ಕೆ ಫೋನ್ ಮಾಡಿದೆ ಅಂದ್ರೆ, ನಾಳೆ ನಾನು ನಮ್ಮ ಹುಡುಗಿ ಕರ್ಕೊಂಡು ಪ್ರಿನ್ಸಿಪಲ್ ಹತ್ರ ಬರ್ತೀನಿ, ಆಯ್ತಾ?
ಆಂಟಿ, ಅದ್ ಹೇಳಿದ್ರೆ ಗೊತ್ತಾಗುತ್ತೆ ತಾನೆ ನಮಗೆ. ಹಾ.
ನೀನು ಪೇರೆಂಟ್ಸ್ ಕರ್ಸು ಮಗ. ಅದು ಏನು?
ನಾನಾ ಕರೆಸ್ಲಿ?
ಆ, ನೀನೇ ತಾನೇ ರೇಗ್ಸಿರೋದು.
ನಾನಾ?
ಹಾ.
ಏ ಅಪ್ಪ, ಆಂಟಿ, ನಾನು ಏನು ರೇಗ್ಸಿಲ್ಲ ಯಾರಿಗೂ.
ನನ್ ನಿನ್ ಮೇಲೆ ಹೊಟ್ಟೆ ಉರಿನಾ ನನಗೆ? ಹಾ, ಹೇಳಪ್ಪ ನಿನ್ಗೆ ಹೇಳು. ಅಲ್ಲ.
ಅಲ್ಲೋ, ಹೇಳಿ ಆಂಟಿ.
ಯಾಕಪ್ಪ ಕಟ್ ಮಾಡ್ದೆ?
ಸೊ ನೀವ್ ಯಾರ್ ಪೇರೆಂಟ್ಸ್ ಅಂತ ನಂಗೆ ಗೊತ್ತಿಲ್ಲ, ಸೊ ಅದಕ್ಕೆ ಕಟ್ ಮಾಡ್ದೆ.
ಹೌದಾ?
ಹಾ, ನೀವ್ ಯಾರ್ ಪೇರೆಂಟ್ಸ್ ಹೇಳಿದ್ರೆ ನಾನು ಹೇಳ್ತೀನಿ ಏನು ಅಂತ. ಸುಮ್ನೆ ನೀವು ಬಾಯಿ ಬಂದಂಗ್ ಮಾತಾಡಿದ್ರೆ.
ನಾನು ಏನಾದ್ರು ಕೆಟ್ಟದಾಗ ಏನಾರು ಮಾತಾಡಿದ್ದ ಬಾಯಿ ಬಂದಂಗ್ ಮಾತಾಡಕ್ಕೆ?
ಆಯ್ತು, ಯಾರ್ ಪೇರೆಂಟ್ಸ್ ಹೇಳಿ ನೀವು.
ನಾನ್ ಏನಾದ್ರೂ ಅಲ್ಲ ಕಣ, ಒಂದ್ ನಿಮಿಷ ತಡಿ.
ಆಂಟಿ, ನನ್ ನಮ್ಗೆ ಯಾರು ಗೊತ್ತಿಲ್ಲ. ನಂಗ್ ನಮ್ಗೆ ಐದ್ ಜನ ಹುಡ್ಗಿರ್ ಬಿಟ್ರೆ ನಂಗೆ ಇನ್ ಯಾರು ಗೊತ್ತಿಲ್ಲ ನನಗೆ.
ಅಲ್ಲ ಕಣಪ್ಪ, ನೀನು ಕೆಟ್ಟದಾಗ ಮಾತಾಡ್ದೆ ಅಂತ ಅಂದೆಲ್ಲ ಇವಾಗ.
ಅಲ್ಲ ಆಂಟಿ, ನಾನ್ ಹೋಗಿ ಒಂದ್ ವಾರ ಆಯ್ತು ಕಾಲೇಜ್ ಹೋಗಿ, ಮೊನ್ನೆಯಿಂದ ಹೋಯ್ತಿದ್ದೀನಿ.
ಆ?
ನಮ್ ಹುಡ್ಗಿಗ್ ಬೈತೀಯಾ ರೇಗಿಸ್ತೀಯ ಅಂದ್ರೆ ನಮ್ಗೆ ಹೆಸ್ರು ಗೊತ್ತಾದ್ರೆ ತಾನೇ. ನಾನ್ ಯಾವ ಹುಡ್ಗಿಗೂ ರೇಗ್ಸೋದು ಇಲ್ಲ.
ಅಲ್ಲ ಕ ಒಂದ್ ನಿಮಿಷ ತಡಿ, ಸಮಾಧಾನ. ನಾನು ಏನ್ ಹೇಳ್ತಿದೀನಿ ಅರ್ಥ ಮಾಡ್ಕೊಂಡ್. ನಾನು ಏನಾದ್ರು ಬೈದ್ನ ನಿನಗೆ?
ಮತ್ ಮತ್ ನೀವ್ ಏನಕ್ಕೆ ಈ ತರ ರೇಷ ಮಾತಾಡ್ತಿದ್ದೀರಾ? ಯಾರು ಅಂತ ಹೇಳ್ಬೋದು ತಾನೇ, ಯಾರು ರೇಗಿಸ್ತಿದ್ದೀನಿ ನಾನು ಯಾವ ಹುಡ್ಗಿಗೆ ಅಂತ.
ಅಲ್ಲ ಕಣ, ನಾನು ಹೇಳೋದ್ ಅರ್ಥ.
ನಾನ್ ಇರೋದ್ ಐದ್ ಜನ ಹುಡ್ಗಿರು. ನಾನ್ ಬೆಳಗ್ಗೆ ಕ್ಲಾಸ್ ಒಳಗೆ ಹೋದ್ರೆ ಇನ್ ಆಚೆ ಕಡೆಗ್ ಬರೋದೇ ಕಾಲೇಜ್ ಬಿಟ್ಟಾಗ. ಅವಾಗ ಒಂದ್ ಸ್ವಲ್ಪ ಮನೆಗ್ ಬರ್ತೀನಿ, ಇಲ್ಲ ಹಾಸ್ಟೆಲ್ಗೆ ಹೋಯ್ತೀನಿ ಆಂಟಿ.
ಹಾ
ಸುಮ್ ಸಿಕ್ಕಾಪಟ್ಟೆ ನೀವು ನನ್ ಮೇಲೆ ಹೇಳಿದ್ರೆ.
ಹಾ. ಅಪ್ಪಿ, ನಾನೇನ ಅ- ಅಲ್ಲ ಕ
ಒಂದು ಅಂದ್ರೆ ನಮ್ ಕ್ಲಾಸ್ ಅಲ್ಲಿ ನಾನು ಒಬ್ಳೇನಾ? ಅಲ್ಲ, ನಮ್ ಕಾಲೇಜಲ್ಲಿ ಒಬ್ಳೇನಾ? ಎಷ್ಟ್ ಜನ ಅನ್ನೋದಿರೋ ತರ ಗೊತ್ತಾ? ಯಾವ ಅನ್ನೋ ತಿಳ್ಕೊಂಡ್ ಮಾತಾಡಿ ಫಸ್ಟು.
ಆ, ಅಲ್ಲ ಕಣ, ನಾನು ಒಂದ್ ನಿಮಿಷ ಹೇಳಕ್ ಕೇಳಿಲ್ಲಿ.
ಸರಿ ಆಯ್ತು, ಯಾರ್ ಪೇರೆಂಟ್ಸ್ ಹೇಳಿ.
ನ- ನಾನ್ ಏನಾದ್ರು ನಾನ್ ನಾನ್ ಏನಾದ್ರು ನಿನಗ್ ಬೈದ್ನಾ?
ನಾನು ಅವಾಗ್ಲಿಂದ ಕೇಳಿಸ್ಕೊಂಡ್
ಆ?
ಅದೇ ಯಾರ್ ಪೇರೆಂಟ್ಸ್ ಅಂತ ಹೇಳ್ತಾ ಇಲ್ಲ ಕಣಮ್ಮ.
ಈ- ಈಗ ಏನಾದ್ರು ಅಲ್ಲ.
ಹಾ, ಬೈ ನಮ್ ಹುಡ್ಗಿಗ್ ರೇಗಿಸ್ತಿ, ನಮ್ ಹುಡ್ಗಿಗ್ ರೇಗಿಸ್ತಿ ಅಂದ್ರೆ ನನ್ ಯಾರ್ ಅದೇ ಹೇಳ್ತಾ ಇದೀನಿ, ನಾನ್ ಯಾವ ಹುಡ್ಗಿ ಯಾವ ಹುಡ್ಗಿಗ್ ರೇಗಿಸ್ತೀಯ ಅಂತ ಹೇಳ್ತವ್ರೆ. ಹೆಸ್ರು ಕೇಳೋದ್ರೆ ಹೇಳ್ತಾ ಇಲ್ಲ ನೋಡಿ. ನಿಮ್ಮಪ್ಪ ಅಮ್ಮ ಕರ್ಕೊಂಡ್ ನಾನು ಬರ್ತೀನಿ ಅಂತವ್ರೆ. ಸರಿ, ಕರ್ಕೊ ಬರ್ಲಿ ಬಿಡು.
ಆ ಅಲ್ಲ.
ಲಕ್ಷಣ ಕರ್ಕೊ ಬನ್ನಿ,
ಹತ್ರ ಮಾತಾಡ್ತಾರೆ, ನಿನ್ನ ಹತ್ರ ಮಾತಾಡ್ತಾರೆ.
ಕರ್ಕೊ ಬನ್ನಿ ಪ್ರಿನ್ಸಿಪಲ್ ಹತ್ರನೇ.
ಏ, ಒಂದ್ ನಿಮಿಷ ನಾನ್
ಅವ್ರಿಗೂ ಗೊತ್ತು ಪ್ರಿನ್ಸಿಪಲ್ಗೂ ನಾನು ಹೆಂಗೆ ಏನು ಅಂತ.
ಹೌದಾ? ಮತ್ತೆ
ಸುಮ್ನೆ ನಿಮ್ ಮಗ್ಳ ಹೆಸ್ರು ಹೇಳಿ. ಹ್ಞೂ ಹೇಳಿ.
ಒಂದ್ ನಿಮಿಷ, ನಾನ್ ಪೂರ್ತಿ ಮಾತಾಡೋದ್ ಕೇಳಿಸ್ಕತಿಯಾ?
ಹ್ಞೂ ಹೇಳಿ.
ಮತ್ತೆ ನಿನ್ ಕ್ಲಾಸ್ಮೇಟ್ ಜೀವನ್ ಗೊತ್ತಾ?
ಹಾ. ಹ್ಮ್, ಜೀವನ್ ಗೊತ್ತು.
ಆ ಅವನು ಫೋನ್ ಮಾಡ್ಬಿಟ್ಟು ಬಕ್ರ ಮಾಡಂಟಿ ನನ್ ಫ್ರೆಂಡಿಗೆ ಅಂತ ಹೇಳ್ಬಿಟ್ಟು ನಂಬರ್ ಕೊಟ್ಟ.
ಕೊಡಿ, ನನ್ ಮಗನ್ ಕೈಲಿ ಹೇಳ್ತೀನಿ. ಆಂಟಿ, ನನ್ ನಿಜ ನನ್ ನಮ್ ಕ್ಲಾಸ್ ಹುಡ್ಗಿರ್ ಬಿಟ್ರೆ ನಾನ್ ಇನ್ ಯಾರನ್ನೂ ರೇಗ್ಸಲ್ಲ ಆಂಟಿ, ನನ್ ಪಾಡಿಗ್ ನಾನ್ ಇರ್ತೀನಿ.
ಅವನೇ ಕಣವ ನಂಬರ್ ಕೊಟ್ಟಿದ್ದು, ಆಂಟಿ ಮಾಡ.
ಅನು.
ಲೋ, ಹಿಂಗ್ ಬಂದ್ರೆ ಮಾತ್ರ ಹೆಂಗ್ ಓದಿತೀನಿ ಗೊತ್ತಾ? ನಾನೀಗ ಆಂಟಿಗಳು ಜಗಳ ಆಡ್ತಿದ್ದೆ ಸುಮ್ನೆ.
ಅಷ್ಟೊಂದು ಗೈಸತ್ತೇನೆ.
ಅಯ್ಯೇ,
ಹಾ.
ಅಷ್ಟೊಂದು ಗೈಸು.
ಇವನೇ ನಾನು ಇನ್ನೂ ಸ್ವಲ್ಪ ರೇಗ್ ಹತ್ತಿಸಿವೆ, ಇವನೇ ಸಾಕು ಸಾಕು ಆಂಟಿ ಅಂತ ಅಂದ.
ನಾನು ಯಾವ ಹುಡ್ಗಿರು ನನ್ ರೇಗ್ಸಲ್ಲ, ನಾನಾಯ್ತು ನನ್ ಕ್ಲಾಸ್ ಆಯ್ತು. ಹಲೋ.
ಸುಮ್ನೆ ಕೂತ್ ಸುಮ್ನೆ ಕೂತಿದ್ನಾ, ಆಂಟಿ ಒಂದ್ ಕಾಮಿಡಿ ಬೇಕು ಅಂದ್ರೆ ನನ್ನ ನಂಬರ್ ಕೊಡ್ತೀನಿ, ನನ್ ಫ್ರೆಂಡ್ ಫೋನ್ ಅಲ್ಲಿ ಮಾತಾಡಂಟಿ ರ್ಯಾಶ್ ಆಗಿ ಅಂತ ಅಂದ.
ಹ್ಮ್ ಹ್ಮ್.
ಅವನೇ ಐಡಿಯಾ ಹೇಳ್ಕೊಟ್ಟಿದ್ದು.
ಹೌದಾ? ನಾನು ಆಂಟಿ, ನಾನ್ ಯಾವ ಹುಡ್ಗಿರ್ಗೂ ರೇಗ್ಸಲ್ಲ, ನಾನಾಯ್ತು ನನ್ ಕ್ಲಾಸ್ ಆಯ್ತು ಬರ್ತೀನಿ. ನನ್ ಮಗ ಈ ತರ ಪ್ಲಾನ್ ಕೊಟ್ಟವನ.
ಅವನ್ ಅವನೇ ಪ್ಲಾನಿಂಗ್ ಕೊಟ್ಟಿದ್ದು, ಅದಕ್ಕೆ ಮಾಡ್ದೆ ಕಣಪ್ಪ, ಬೇಜಾರ್ ಮಾಡ್ಕೋಬೇಡ.
ಇಲ್ಲ ಇಲ್ಲ, ನಂಗೆ ಬೇಜಾರಾಗ್ಲಿಲ್ಲ. ಮೊನ್ನೆ ಮಾತಾಡ್ತಾನೆ ಇದ್ದೀರಾ ಮಾತಾಡ್ತಾನೆ ಇದ್ದೀರಾ, ನಾನು ಕೇಳಿಸ್ಕೊಂಡ್ ಕೇಳಿಸ್ಕೊಂಡ್ ಸಾಕಾಗೋಯ್ತು, ಅದಕ್ಕೆ ಈಚೆ ಕಡೆ ಬಂದ್ ಮಾತಾಡ್ತೀನಿ.
ಎಲ್ಲ ಹಾಸ್ಟೆಲ್ ಅಲ್ಲೇ ಇದ್ದೀರಾ?
ಇಲ್ಲ ಇಲ್ಲ, ಅಜ್ಜಿ ಮನೇಲಿ ಇದ್ದೀನಿ.
ಇವನ್ ಏನಂದ ಗೊತ್ತಾ, ನಾನು ಹಾಸ್ಟೆಲ್ ಅಲ್ಲಿ ಇದ್ರೆ ಮಾತ್ರ ಮಾಡ್ತೀನಿ ಫೋನ, ಮನೆಗೆ ಏನಾದ್ರು ಇದ್ರೆ ಮಾಡಲ್ಲ ಅಂದ.
ಹಾ.
ಇಲ್ಲ ಆಂಟಿ ಹಾಸ್ಟೆಲ್ ಅಲ್ಲೇ ಇದಾರೆ ಮಾಡಿ ಅಂತ ಅಂದ.
ಹೌದಾ?
ಆ, ಅದಕ್ಕೆ ಹಾಸ್ಟೆಲ್ ಅಲ್ಲಿ ಇದೀಯಾ ಅನ್ಬಿಟ್ಟು ಮಾಡ್ದೆ ಕಣಪ್ಪ.
ಹಾ. ಊಟ ಆಯ್ತಾ ಆಂಟಿ?
ಆ, ಇಲ್ಲ ಕಣ ಇನ್ನು.
ಹಾ.
ಸರಿ ಆಯ್ತು.
ಸರಿ ಆಂಟಿ, ಆಯ್ತು.
ಹಾ ಸರಿ. ಹ್ಮ್. ಯಾಕ?
ಹಂಗೆ ಹೇಳ್ತಾನೆ ಅಂತ ನಾನು.
<laughs> ಏನಾಯ್ತು ಗೊತ್ತಾ, ಇವತ್ತು ಬಕ್ರ ಮಾಡಬೇಕಾದ್ರೆ ಪಾಪ ಹುಡುಗಿ ತುಂಬ ಚೆನ್ನಾಗಿ ಮಾತಾಡ್ತಿತ್ತು ಮತ್ತು ರ್ಯಾಶು ಆಯ್ತಿದ್ಲು. ಬಟ್ ನಮ್ಮ ಮನೇಲಿ ತುಂಬ ಜನ ಇರೋದ್ರಿಂದ ಎಲ್ಲರೂ ಹಂಗೆ ಮಾತಾಡಬೇಡ ಹಿಂಗೆ ಮಾತಾಡಬೇಡ ಅಂತ ಕೈ ಭಾಷೆ ಎಲ್ಲ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಹಿಂಸೆ ಅನ್ನಿಸ್ತು ವೀಡಿಯೋ ಮಾಡೋಕ್ಕೆ. ಹಂಗಾಗಿ ಹುಡುಗಿ ಜೊತೆ ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಆ ಜೀವನ್ ಅನ್ನೋರು ನಂಬರ್ ಕೊಟ್ಟಿದ್ರು, ಅವನು ಪಕ್ಕದಲ್ಲೇ ಇದ್ದ. ಹಾಗಾಗಿ ತುಂಬ ಡಿಸ್ಟರ್ಬ್ ಆಯ್ತಿತ್ತು, ಏನೋ ಒಂಥರ ಹಿಂಸೆ ಹಿಂಸೆ ಮಾತಾಡೋಕ್ಕೂ ಆಯ್ತಿಲ್ಲ. ಇತ್ಲಾಗಿ ಇವ್ರುಗಳು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ರು, ಆ ಸರಿಯಾಗಿ ಮಾತಾಡೋಕ್ಕೆ ಆಗಲಿಲ್ಲ. ವೀಡಿಯೋ ಚೆನ್ನಾಗಿ ಬಂತು, ಬಟ್ ಆದರೆ ಇವ್ರುಗಳಿಂದ ಇನ್ನೂ ಸ್ವಲ್ಪ ಹೊತ್ತು ಮಾತಾಡ್ಬೋದಾಯ್ತು ಅಂತ ಅನ್ನಿಸ್ತಾ. ಹುಡುಗಿ ಪಾಪ ತುಂಬ ರ್ಯಾಶ್ ಆಗ್ತಾಯಿತ್ತು, ಹಂಗೆ ರ್ಯಾಶ್ ಮಾಡ್ಬೋದಾಯ್ತು. ಬಟ್ ಇವ್ರುಗಳು ಸಾಕು ಅಂತ ಅನ್ನೋನು ಜೀವನು, ಆಂಟಿ ಸುಮ್ಮನಿರಂಟಿ ಸಾಕು ಸಾಕು ಅಂತ ಹಿಂಗೆ ಅಲ್ಲೇ ಕೈಯಲ್ಲೇ ಇದು ಮಾಡ್ತಾ ಇದ್ದ. ಸುಮ್ಮನಿರಂಟಿ ಸಾಕು, ವಿಡಿಯೋ ಸ್ಟಾಪ್ ಮಾಡಂಟಿ ಸ್ಟಾಪ್ ಮಾಡಂಟಿ ಅಂತಿದ್ದ. ಹಂಗಾಗಿ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಪಪ್ ಆ ಹುಡುಗಿ ತಪ್ಪಲ್ಲ, ಇಲ್ಲಿ ನಾನು ಫಸ್ಟ್ ಇವ್ರುಗಳ ಮಧ್ಯೆ ವೀಡಿಯೋ ಮಾಡಿದ್ನಲ್ಲ ಫೋನ್ ಮಾಡ್ಕೊಂಡು, ಅದೇ ತಪ್ಪಾಗಿದ್ದು. ವಿಡಿಯೋ ಚೆನ್ನಾಗಿ ಬಂತು ಬಂತು ನೋಡಿ.
ಯಾರೇ ಆದರೂ ಫ್ರೆಂಡ್ಸ್ ಅಷ್ಟೇ, ಒಬ್ಬರೇ ಇರಬೇಕಾದ್ರೆ ವೀಡಿಯೋಗಳನ್ನ ಮಾಡ್ಕೋಬೇಕು. ಒಬ್ಬರು ತಪ್ಪಿದರೆ ಇಬ್ಬರು ಇದ್ದರೆ ಮಾತ್ರ. ತುಂಬ ನಾಲ್ಕೈದು ಜನ ಇದ್ದರೆ ಇವತ್ತಾಯ್ತಲ್ಲ ಸೇಮ್ ನನಗೆ ಯಾವ ಥರ ಆಯಿತೋ ಅದೇ ಫೀಲಿಂಗ್ ಆಗಿಬಿಡುತ್ತೆ. ಆ ಥರ ತುಂಬ ಜನ ಇದ್ದರೆ ವೀಡಿಯೋ ಮಾಡೋಕ್ಕೆ ಹೋಗ್ಬಿಡಿ. ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ವೀಡಿಯೋ ಚೆನ್ನಾಗಿ ಬಂದು ಇವತ್ತೇ ತುಂಬ ಚೆನ್ನಾಗಿ ಬರ್ತಾಯಿತ್ತು ವೀಡಿಯೋ, ಬಟ್ ಇವ್ರುಗಳಿಂದ ಸ್ವಲ್ಪ ಇದಾಯಿತು, ಹಿಂಸೆ ಆಯಿತು. ಆ ಥರ ಜನಗಳಿದ್ದರೆ ದಯವಿಟ್ಟು ವೀಡಿಯೋ ಮಾಡೋಕ್ಕೆ ಹೋಗ್ಬೇಡಿ. ವೀಡಿಯೋನ ನೋಡಿದರೆ ತುಂಬ ತುಂಬ thanks. ಪೂರ್ತಿ ವಿಡಿಯೋ ನೋಡಿ.